ಹೂವಿನ ಕೋಲು ಎನ್ನುವಂತಹ ಒಂದು ಯಕ್ಷಗಾನ ಟೀಮು ಇವತ್ತು ನಮ್ಮ ಮನೆಗೆ ಬಂದಿದೆ. ಬಹಳ ಸಂತೋಷವಾದಂಥ ವಿಷಯ. ನಿರ್ಮಲಕ್ಕ ಅವರು ನನಗೆ ಹೀಗೆ ಹೇಳಿದಾಗ, ನಾನು ಒಬ್ಬ ಕಲಾವಿದೆ ಆಗಿರೋದ್ರಿಂದ, ಇದ್ರ ಬಗ್ಗೆ ಆಸಕ್ತಿ ಇರೋದ್ರಿಂದ, ಆಯಿತು ನಮ್ಮ ಮನೆಗೆ ಬನ್ನಿ ಒಂದು ಮಾಡಿಕೊಡಿ ಅಂತ ಹೇಳಿದೆ. ಈಗ ನಮಗೆ ಕಲಾವಿದರಿಗೆ ಕಲೆ ಅನ್ನೋದು ಒಂದು ಸೇವೆ, ಅದೊಂದು ಆರಾಧನಾ ವಿಷಯ ಆಗಿರೋದ್ರಿಂದ ಇಂತಹ ಒಂದು ಹಬ್ಬದ ಸಂದರ್ಭದಲ್ಲಿ ಮಹಾಗಣಪತಿ ನಮ್ಮ ಮನೆಗೆ ಒಂದು ಆಗಮಿಸಿ ಯಕ್ಷಗಾನದ ಒಂದು ಈ ರೀತಿಯ ತಾಳಮದ್ದಲೆ ಪ್ರಸಂಗ ಆಗ್ತಾ ಇರೋದು ದೇವರಿಗೆ ನಾವು ಮಾಡ್ತಾ ಇರುವಂತಹ ಒಂದು ಸೇವೆ ಅಂತ ನನ್ನ ಒಂದು ಭಾವನೆ, ಒಂದು ಒಳ್ಳೆಯ ವಿಚಾರ. ಹಾಗಾಗಿ ಇವತ್ತು ನಾನು ಇವರೆಲ್ಲರನ್ನೂ ಕೂಡ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವಿಶೇಷವಾಗಿ ಶ್ರೀಧರ್ ವೈದ್ಯ ಅವರಿಗೆ ನಮ್ಮ ಮನೆಯವರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಕೂಡ ನಾನು ಅರ್ಪಿಸ್ತಾ ಇದ್ದೇನೆ. ಒಳ್ಳೆಯದಾಗಲಿ.
ಮಾತಾಡಬೇಕು. ಯಕ್ಷದೇವತೆಯನ್ನು ಮನಸ ವಂದಿಸ್ತಾ, ಈ ಮನೆಯ ಕುಲದೇವರಿಗೆ ನನ್ನ ಸಾಷ್ಟಾಂಗ ವಂದನೆಗಳನ್ನು ಸಲ್ಲಿಸ್ತಾ, ಪ್ರಾಸ್ತಾವಿಕ ಮಾತು ವೈದ್ಯರ ಮಾತು, ಆದರೆ ನಾನು ಆಡಲೇಬೇಕು. ಹಾಗಾಗಿ ನಮ್ಮ ಹೂವಿನ ಕೋಲು ಎನ್ನುವಂತಹ ಒಂದು ಯಕ್ಷಗಾನದ ಒಂದು ಅಂಗ, ಅದು ತಾಳಮದ್ದಲೆಯ ಸ್ವರೂಪ. ಯಕ್ಷಗಾನ ಇರಲಿ ಅಥವಾ ಎಲ್ಲ ಕಲೆಗೆ ಇದು ಆಧಾರವಾಗಿ ನಿಲ್ಲುವಂತಹ ಈ ಒಂದು ಹೂವಿನ ಕೋಲನ್ನು ನಾವು ಪ್ರಸ್ತುತಪಡಿಸುವುದಕ್ಕೆ ವೈದ್ಯರ ಸಂಕಲ್ಪ ಕಾರಣ ಆಯಿತು. ಅವರು ತನ್ನ ಮನಸ್ಸಿನಲ್ಲಿರುವಂತಹ ಸಂಕಲ್ಪ ನನ್ನಲ್ಲಿ ಅವರು ಹೇಳಿದ್ರು. ಅದು ಹೀಗೆ ಖಂಡಿತ ಮಾಡೋಣ ಎನ್ನುವಂಥ ಭರವಸೆಯನ್ನು ಕೊಟ್ಟು ನಂತರ ನವರಾತ್ರಿಯ ಆರಂಭದ ದಿವಸದಲ್ಲಿ ಇದನ್ನು ಅವರ ವೈದ್ಯ ಹೆಗ್ಗಾರಿನ ಅವರ ಮನೆಯಲ್ಲಿ ಪ್ರಾರಂಭ ಮಾಡಿದೆವು. ದಕ್ಷಿಣಾಮೂರ್ತಿ ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಅಲ್ಲಿ ವೈದ್ಯ ಹೆಗ್ಗಾರಿನಲ್ಲಿ ಆರಂಭ ಆಯಿತು. ಆ ನಂತರ ವೈದ್ಯ ಹೆಗ್ಗಾರಿನ ಹಲವಾರು ಕಡೆಗಳಲ್ಲಿ ಈ ಒಂದು ಹೂವಿನ ಕೋಲು ಕಾರ್ಯಕ್ರಮ ಆರಂಭ ಆಗಿ ಅಲ್ಲಿ 11 ಕಾರ್ಯಕ್ರಮಗಳು. ಈಗ ನಮ್ಮ ಶಿರಸಿಯಲ್ಲಿ ಪ್ರಥಮವಾಗಿ 12ನೇ ಕಾರ್ಯಕ್ರಮ ಆಯಿತು. ಇದು 13ನೇ ಕಾರ್ಯಕ್ರಮ. ಯಕ್ಷಗಾನ ತಾಳಮದ್ದಲೆ ಇದ್ರ ಬಗ್ಗೆ ಕುರಿತಾಗಿ ಏನು ಹೇಳುವಂಥದ್ದಿಲ್ಲ. ಸೌಮ್ಯ ಅವರು ಸ್ವತಃ ಭರತನಾಟ್ಯ ಕಲಾವಿದೆ. ಹಾಗಾಗಿ ಕಲೆಯನ್ನು ಉಳಿಸುವ, ಬೆಳೆಸುವ ಆ ನಿಟ್ಟಿನಲ್ಲಿ, ಮಕ್ಕಳಿಗೆ ಸಂಸ್ಕಾರ ಕೊಡುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಸದಾ ಇರಬೇಕು ಎನ್ನುವಂತಹದ್ದು ನಮ್ಮೆಲ್ಲರ ಧ್ಯೇಯ. ಶಿರಸಿಯಲ್ಲಿ ತಮಗೆಲ್ಲ ಗೊತ್ತು, ಯಕ್ಷಗೆಜ್ಜೆ ಎನ್ನುವಂಥ ಸಂಸ್ಥೆ ಈ ದಿಶೆಯಲ್ಲಿ ತುಂಬ ಒಳ್ಳೆ ರೀತಿ ಕೆಲಸವನ್ನು ಮಾಡ್ತಾ ಇರುವಂಥ ತುಂಬ ಸಂತೋಷ ಸಂಗತಿ. ನಮ್ಮ ನಿರ್ಮಲಕ್ನವರು ಸದಾ ದಿನದ 24, 24x7 ಹೀಗೆ 24 ಗಂಟೆಯೂ ಕೂಡ ಯಕ್ಷಗಾನ ಚಿಂತೆಯಲ್ಲಿ ಇದ್ದು ಹಲವಾರು ಮಕ್ಕಳಿಗೆ ಈ ಯಕ್ಷಗಾನದ ಕಲೆಯನ್ನು ಬಿತ್ತುವಲ್ಲಿ, ರೂಢಿಸುವಲ್ಲಿ ತೊಡಗಿಕೊಂಡಿದ್ದಾರೆ. ಆ ದೃಷ್ಟಿಯಿಂದ ನೋಡಿ, ಹೂವಿನ ಕೋಲು ಎನ್ನುವಂತಹ ಈ ಪರಂಪರೆ ಮಕ್ಕಳಿಂದ ಆಗುವಂಥ ಕಾರ್ಯಕ್ರಮ. ಮಕ್ಕಳ ಕಾರ್ಯಕ್ರಮ ಆಗಬೇಕು ಅಂದರೆ ಪ್ರಥಮವಾಗಿ ಮಕ್ಕಳು ಸಿಗಬೇಕು.
9 ದಿವಸನೂ ಮಾಡುವಂಥ ಸಂಕಲ್ಪ ಇತ್ತು ಅವರದ್ದು. ಆದರೆ ಏನು ತೊಂದರೆ ಆಯಿತು ಅಂದರೆ, ರಜೆ ಇದ್ದರೂ ಕೂಡ ಮಕ್ಕಳಿಗೆ ಅದನ್ನು ಕಲಿಸಿ ಮತ್ತು ಈ ಒಂದು ಸನ್ನಿವೇಶನ ಕಟ್ಟುವಂತಹ ಒಂದು ತರಬೇತಿಯನ್ನು ಕೊಡುವವರು ಇದ್ದರೆ ಮಾತ್ರ ಇದು ಸಾಧ್ಯ. ಸ್ವರ್ಣವಲ್ಲಿ ಮಠದಲ್ಲಿ ತಾಳಮದ್ದಲೆ ಸ್ಪರ್ಧೆಗಾಗಿ ಸಿದ್ಧಪಡಿಸಿದಂಥ ಕಾರ್ಯಕ್ರಮ ಅದು ತುಂಬ ಅನುಕೂಲ ಆಯಿತು. ನಮ್ಮ ಯಕ್ಷಗೆಜ್ಜೆಯಿಂದ 3-4 ತಂಡಗಳು ಹೋಗಿ ಭಾಗವಹಿಸಿ ಆ ಮೂಲಕವಾಗಿ ಇವತ್ತು ಈ ಹೂವಿನ ಕೋಲನ್ನು ಪ್ರಸ್ತುತಪಡಿಸಲಿಕ್ಕೆ ಇದು ತುಂಬ ಸಹಕಾರಿಯಾಯಿತು. ಅದೇ ಅಲ್ಲಿ ಏನು ಪ್ರಸ್ತುತಪಡಿಸಿದ್ದಾರೋ ಅದೇ ಕಾರ್ಯಕ್ರಮ ಇವತ್ತು ನಾವು ಒಂದು ಸನ್ನಿವೇಶವನ್ನು ಕಟ್ಟುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಮೊನ್ನೆ ಅಲ್ಲಿಯೂ ಕೂಡ ನಮ್ಮ ಶಿರಸಿ ತಾಲೂಕಿನ ಮಕ್ಕಳೇ ಹೋಗಿ ಅಲ್ಲಿ ಬೈರುಂಬೆಯ ಮಕ್ಕಳು ಹೋಗಿ ಹೆಗ್ಗಾರಿನಲ್ಲಿ ಈ ಕಾರ್ಯಕ್ರಮವನ್ನು ಕೊಟ್ಟರು.
ಬೈರುಂಬೆ.
ಹೀಗೆ ಈಗ ನಮ್ಮ ಈ ಎಲ್ಲ ಶಿರಸಿ ಭಾಗದ ಮಕ್ಕಳು ಇದರಲ್ಲಿ ತೊಡಗಿಸ್ಕೊಳ್ಳಿ ನಮ್ಮ ಇಂಥ ಯಕ್ಷಗಾನ ಹೂವಿನ ಕೋಲು, ಆ ಮೂಲಕವಾಗಿ ಯಕ್ಷಗಾನ ಪರಂಪರೆ ಸಂಸ್ಕಾರ ಬೆಳಲಿ ಎನ್ನುವಂತಹ,
ಮನೆ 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 ಮನೆ
ಮನೆ ಮನೆ ತಲುಪಲಿ ಎನ್ನುವಂತಹ ಆಶಯವನ್ನು ನಾವು ಸಲ್ಲಿಸ್ತಾ, ಈಗ ನವಮಿ ಚೌಪದಿ ಎನ್ನುವಂತಹ ಅದನ್ನು ಮಕ್ಕಳು ಹೇಳ್ತಾರೆ. ಮಕ್ಕಳು ದೇವರ ಸ್ವರೂಪ, ನಿಮ್ಮ ಮನೆ ಬಾಗಿಲಿಗೆ ಬಂದು ಒಂದು ಆಶೀರ್ವಾದವನ್ನು ದೇವರ ರೂಪದಲ್ಲಿ ಬಂದು ಹೇಳ್ತಾರೆ. ಹಾಗಾಗಿ ಖಂಡಿತ ಮಳೆ ಬೆಳೆ ಸಮೃದ್ಧಿ ಮನೆಯಲ್ಲಿ ಒಳ್ಳೆಯದಾಗಲಿ ಎನ್ನುವಂತಹ ಆಶಯ ಈ ಕಾರ್ಯಕ್ರಮದ ಧ್ಯೇಯ. ಇಂತಹ ಧ್ಯೇಯ ಉಳ್ಳಂತಹ ಈ ಹೂವಿನ ಕೋಲನ್ನು ನಾವು ನಮ್ಮ ಮನೆಯಲ್ಲಿ ಎಲ್ಲ ಕಡೆ ಬೆಳೆಸುವ ಎನ್ನುವಂತಹ ಒಂದು ಆಶಯದೊಂದಿಗೆ ಮತ್ತೊಮ್ಮೆ ತಮ್ಮೆಲ್ಲರಿಗೆ ವಂದಿಸ್ತಾ ಎಲ್ಲರಿಗೂ ನನ್ನ ಮನಸ್ಪೂರ್ವಕವಾದ ಸ್ವಾಗತವನ್ನು ಹೇಳ್ತಾ ಕಾರ್ಯಕ್ರಮಕ್ಕೆ ಆರಂಭ ಮಾಡಲಿಕ್ಕೆ ತಮ್ಮಲ್ಲಿ ಅಪ್ಪಣೆಯನ್ನು ಕೇಳ್ತೀನಿ.
ಮರುಮಾರ ಕನ್ಯಾಪುರವರ ನಿಲಯ ಮೃಕಂಡಜ ಮುನಿವರ ಸಾರ ಮಂತ್ರ ಸ್ಥಾಪಿತ ಮಂಗಲ ಕಲಯ ಮೃಕಂಡಜ ಮುನಿವರ ಸಾರ ಮಂತ್ರ ಸ್ಥಾಪಿತ ಮಂಗಲ ಕಲಯ ಮಂಗಲ ಕಲಯ ಮಂಗಲ ಕಲಯ. ಸಾರಕ ಪಿತ್ತ ಬಲೋರಸ ಭುಂಜನ ಸಾರಕ ಪಿತ್ತ ಬಲೋರಸ ಭುಂಜನ ಧೀರ ಲಕ್ಷ್ಮೀನಾರಾಯಣ ಸಕಸುತ ಹರಕ ಪಿತ್ತ ಬಲೋರಸ ಭುಂಜಕ ಧೀರ ಲಕ್ಷ್ಮೀನಾರಾಯಣ ಸಕಸುತ ವಾರಣ ವದನ ತ್ರೈಲೋಕ್ಯ ಸುಮೋಹನ ವಾರಣ ವದನ.
ನಾರಾಯಣಾಯ ನಮೋ ನಾರಾಯಣಾಯ, ನಾಭಿ ಕಮಲಕ್ಕೆ ಶರಣು ನಾರಾಯಣಾಯ, ಗುರುದೈವ ಗಣಪತಿಗೆ ಶರಣು ಶರಣೆಂದೇ ಕರಗಳೆರಡನ್ನು ಮುಗಿದು ಶಿರವೆರಗಿ ಮುಂದೆ ಅಶ್ವಯುಜ ಶುದ್ಧ ಮಹಾನವಮಿ ಬರಲೆಂದು ಶಾಶ್ವತದಿ ಹರಸಿದೆವು ಬಾಲಕರು ಬಂದು. ಈಶ ನಿಮಗತ್ಯಧಿಕ ಸುಖವ ಕೊಡಲೆಂದು ಲೇಸಾಗಿ ಹರಸಿದೆವು ಬಾಲಕರು ಬಂದು. ಧನ ಕನಕ ವಸ್ತು ವಾಹನವಾಗಲೆಂದು ಕನಕ ದಂಡಿಗೆ ಚೌರ್ಯ ನಿಮಗೊದಗಲೆಂದು ದಿನ ದಿನಕ್ಕೆ ರಾಜಮನ್ನಣೆ ಹೆಚ್ಚಲೆಂದು ಅನುದಿನವೂ ಹರಸಿದೆವು ಬಾಲಕರು ಬಂದು. ನಾರಾಯಣಾಯ ನಮೋ ನಾರಾಯಣಾಯ, ನಾಭಿಕಮಲಕ್ಕೆ ಶರಣು ನಾರಾಯಣಾಯ.
ಇಂತು ಚಿಂತಿಸುವುದನರಿತ ಅಭಿಮನ್ಯು ಮಹಾಂತ ಪರಾಕ್ರಮದಿ. ಇಂತು ಚಿಂತಿಸುವುದನರಿತ ಅಭಿಮನ್ಯು ಮಹಾಂತ ಪರಾಕ್ರಮದಿ, ಮಹಾಂತ ಪರಾಕ್ರಮದಿ. ನಿಂತು ಮುಂದೆ ಈಸರ ಪಣಿಯನುಸರಿಸುತ್ತ ಪಂಥದಿಂದಿತಗೆಂದು.
ಚಂದ್ರವಂಶದ ಕುಡಿಯಾಗಿ ಮಧ್ಯಮ ಪಾಂಡವಿಯ ಮಗನಾಗಿ ಶ್ರೀಕೃಷ್ಣನಿಗೆ ಅಳಿಯನಾದ ಈ ಅಭಿಮನ್ಯು ಭರತ ಒಡ್ಡೋಲಗ ಇತ್ತ ಕಾರಣ ಗಂಭೀರವಾಗಿ ನಡೆಯುತ್ತಿರುವ ಕುರುಕ್ಷೇತ್ರ ಯುದ್ಧದಲ್ಲಿ ನಿತ್ಯವೂ ಭಾಗಿಯಾಗಿ ಅಜ್ಜ ಭೀಷ್ಮರಿಂದಲೇ ಶಭಾಷ್ಗಿರಿ ಪಡೆದು ಅದನ್ನು ಆಶೀರ್ವಾದ ಎಂದುಕೊಂಡು ಮುಂದುವರೆದಾಗ ಈ ದಿನ ಬಂದ ಸುದ್ದಿ, ಗುರು ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ಬಲಿದಿದ್ದಾರಂತೆ. ಇದೇ ಸಂದರ್ಭದಲ್ಲಿ ತಂದೆಯವನು ಸಂಸಪ್ತಕರೊಡನೆ ಯುದ್ಧಕ್ಕೆ ಹೋದ ಕಾರಣ ಚಕ್ರವ್ಯೂಹವನ್ನು ಭೇದಿಸುವವರು ಯಾರೂ ಇಲ್ಲ. ಇದರಿಂದ ದೊಡ್ಡಪ್ಪ ಚಿಂತಿತರಾಗಿದ್ದಾರೆ. ನೇರವಾಗಿ ಅವರ ಬಳಿ ಹೋಗಿ ಮಾತನಾಡುತ್ತೇನೆ, ಅವರ ಚಿಂತೆಯನ್ನು ದೂರ ಮಾಡುತ್ತೇನೆ. ಅವರಲ್ಲಿ ಮಾತನಾಡಿ ಅಪ್ಪಣೆಯನ್ನು ಮತ್ತು ಆಶೀರ್ವಾದವನ್ನು ಪಡೆಯುತ್ತೇನೆ. ಈಗ ಪಡೆದಿದ್ದೇನೆ. ಈಗ ನೇರವಾಗಿ ತಾಯಿ ಸುಭದ್ರ ಬಳಿಗೆ ಹೋಗಿ ಮಾತನಾಡುತ್ತೇನೆ.
ನಳಿನ ಮುಖಿ ಸೌಭದ್ರೆ ಬಂದಳು ಮಗನ ಬಳಿಗಾಗಿ.
ಕಂದ ಅಭಿಮನ್ಯು,
ಅಮ್ಮ, ವಂದಿಸಿಕೊಂಡಿದ್ದೇನೆ.
ಮಗನೇ ನೀನಿಂದು ಮನದಿ ಖತಿಯಿಂದಲೇ, ಮಗನೇ ನೀನಿಂದು ಮನದಿ ಖತಿಯಿಂದಲೇ ಅಗಡುತನವ ತಾಳುತ್ತ, ಮಗನೇ ಖತಿಯಿಂದಲೇ ಅಗಡುತನವ ತಾಳುತ್ತ. ಆ.
ಬಗೆ ಬಗೆ ಧನುಷರವ ಕೈಯೊಳು ಕೊಂಡು ನೀ, ಬಗೆ ಬಗೆ ಧನುಷರವ ಕೈಯೊಳು ಕೊಂಡು ನೀ, ಮಗುವೆ ನೀನೈದುವುದೆಲ್ಲಿ? ಬಗೆ ಬಗೆ ಧನುಷರ ಕೈಗೊಂಡು ನೀ, ಮಗುವೆ ನೀನೈದುವುದೆಲ್ಲಿ? ಮಗುವೆ ನೀನೈದುವುದೆಲ್ಲಿ? ಮಗನೇ ನೀನಿಂದು ಮನದಿ ಕತಿಯಿಂದಲೇ ಅಗಡುತನವ ತಾಳುತ, ಮಗನೇ ಅಗಡುತನವ ತಾಳುತ. ಆ ಮಗನೇ.
ಮಗನೇ ಅಭಿಮನ್ಯು, ಏನಪ್ಪ ಇದು ಅವಸರದಿಂದ ಇತ್ತಧಾವಿಸಿ ಬರುತ್ತಿದ್ದೀಯೆ?
ಅಮ್ಮ.
ಅದೇನು ಉತ್ಸಾಹ, ಅದೇನು ಹುರುಪು! ನಿನ್ನನ್ನು ಗಮನಿಸಿದರೆ ಆಶ್ಚರ್ಯ. ಕರದಲ್ಲಿ ಕರವಾಳ, ಧನಸ್ಸು, ಶಿರಸ್ತ್ರಾಣ, ಬೆನ್ನಿನಲ್ಲಿ ಬತ್ತಳಿಕೆ, ಎದೆಗೆ ಕವಚ, ಇವುಗಳೆಲ್ಲವೂ ನಿನ್ನ ತಾಯಿಯನ್ನು ಕಾಣುವುದಕ್ಕೆ ಬೇಕೇನೋ ಮಗನೇ?
ಅಮ್ಮ, ಆಲಿಸಬೇಕು.
ಲಾಲಿಪುದೇಲೆ ತಾಯೆಯನ್ನ ಭಿನ್ನ ಪವನು, ಲಾಲಿಪುದೇಲೆ ತಾಯೆ ಎನ್ನ ಭಿನ್ನ ಪವನು, ಅಮ್ಮ ಕೇಳೋ. ಕೂಳ ಕೌರವ ನಮ್ಮ ಗೆಲ್ಲಬೇಕೆಂದೇನು ತಲಿ, ಆ ಕೂಳ ಕೌರವ ನಮ್ಮ ಗೆಲ್ಲಲು ಬೇಕೇನು ತಾಲಿ, ಅಮ್ಮ ಕೇಳೋ. ಚಕ್ರವ್ಯೂಹವ ರಚಿಸಿದನಂತೆ ಕಲಶಜ ಅಮ್ಮ, ಚಕ್ರವ್ಯೂಹವ ರಚಿಸಿದನಂತೆ ಕಲಶಜ ಅಮ್ಮ ಕೇಳೋ. ಬಲು ವಿಕ್ರಮದಿಂದ ಒಯ್ದುವೆ ಬೇಗದಿ ಅಮ್ಮ ಕೇಳೋ ತೋದಿನ ತತ್ವದಿನ ಪಾಲಿಪುದೇನೆ ತಾಯಿ ಎನ್ನ ಭಿನ್ನ ಪವನು ಅಮ್ಮ ಕೇಳು, ಅಮ್ಮ ಕೇಳು.
ಅಮ್ಮ, ಬಂದಾಕ್ಷಣ ಮಗನನ್ನು ಅಪ್ಪಿ ಮುದ್ದಿಸಿ ಆಶೀರ್ವಾದ ಮಾಡುವ ನೀನು ನನ್ನ ಇರಸರಿಕೆಯನ್ನು ನೋಡಿಯೇ ಊಹಿಸಿರಬಹುದು.
ಹ್ಮ್ ಹಾ ಹ್ಮ್
ಆದರೂ ನಿನ್ನ ಬಳಿ ವಿಷಯ ತಿಳಿಸಿ ಹಾರೈಕೆ ಪಡೆದೇ ಹೋಗಬೇಕೆನ್ನುವ ಇಚ್ಛೆ ನನ್ನದು.
ಹ್ಮ್
ಕೇಳಮ್ಮ, ನಮ್ಮನ್ನು ಗೆಲ್ಲಲೇಬೇಕೆಂಬ ಉದ್ದೇಶದಿಂದ ಕೂಳ ಕೌರವರು ದ್ರೋಣರ ನಿರ್ದೇಶನದ ಮೂಲಕವಾಗಿ ಚಕ್ರವ್ಯೂಹವನ್ನು ರಚಿಸಿದ್ದಾರಂತೆ.
ಹ್ಮ್ ಹ್ಮ್ ಓಹೋ.
ನೀ ಕೇಳಿದೆಯಲ್ಲ ಸಡಗರವೇನೆಂದು.
ಹಾ.
ಯುದ್ಧಕ್ಕೆ ಹೋಗಿ ವ್ಯೂಹವನ್ನು ಭೇದಿಸಿ ವಿಜಯಮಾಲೆಯನ್ನು ಮುಡಿಗೇರಿಸಲು ಹೊರಟಿರುವೆನಮ್ಮ.
ಹ್ಮ್. ಕಂದ,
ಏತಕ್ಕಿಂತ ಬುದ್ಧಿ ಬಂತು ಕಂದ ಕಂದ, ಏತಕ್ಕಿಂತ ಬುದ್ಧಿ ಬಂತು ಕಂದ ಕಂದ, ಓ ಕಂದ ಕಂದ, ನಿನಗೆ ಪ್ರೀತಿಯೇನೋ ಮರಣದೊದಗಿ, ನಿನಗೆ ಪ್ರೀತಿಯೇನೋ ಮರಣದೊದಗಿ ಕಂದ ಕಂದ, ಏತಕ್ಕಿಂತ ಬುದ್ಧಿ ಬಂತು ಕಂದ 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 ಕಂದ.
ಆಹಾ ಹಾ ಹಾ, ಆಕಾಶಕ್ಕೆ ಏಣಿ ಚಾಚುವ ವಿಚಾರ. ಚಕ್ರವ್ಯೂಹದ ವಿವರವನ್ನು ಕೇಳುತ್ತಲೇ ಹೂ ಹೂ ಎನ್ನುತ್ತಾ ಕಣ್ಣು ಮುಚ್ಚಿ ಮಲಗಿದವಳು ನಾನು. ದ್ರೋಣಾಚಾರ್ಯರ ದಕ್ಷತೆಯ ಪ್ರತೀಕವಾದ ಈ ಚಕ್ರವ್ಯೂಹವನ್ನು ನೀನು ಪ್ರವೇಶಿಸುತ್ತೀಯೇನೋ ಮಗನೇ? ನಿನ್ನ ಈ ದುಸ್ಸಾಹಸದ ಆತುರವನ್ನು ಕಂಡು ನನಗೆ ಎದೆಗುದಿಯಾಗುತ್ತಿದೆ ಮಗನೇ. ಅಭಿಮನ್ಯು, ಯಾಕೆ ಆ ಕಡೆಗೆ ಮುಖ ಮಾಡಿದೆ? ನಿನ್ನ ಹೆಂಡತಿ ಉತ್ತರೆ ನವಮಾಸದ ಗರ್ಭಿಣಿ. ಆಕೆಗೆ ಈ ವಿಚಾರ ತಿಳಿದರೆ ಎಚ್ಚರ ತಪ್ಪಿ ಬಿದ್ದಾಳು ಕಂದ. ಹಿರಿಯರಾದ ಯುಧಿಷ್ಠಿರ ಮಹಾರಾಜರಿಗೆ ಈ ವಿಚಾರ ತಿಳಿಸಿದ್ದೀಯೇನೋ?
ದೊಡ್ಡಪ್ಪ ಧರ್ಮರಾಯನ ಆಜ್ಞೆಯನ್ನು ಮತ್ತು ಅಪ್ಪಣೆಯನ್ನು ಪಡೆದೇ ಇಲ್ಲಿಗೆ ಬಂದಿದ್ದೇನಮ್ಮ.
ಭೀಮಭಾವ ಒಪ್ಪಿದ್ದಾರೇನೋ ಕಂದ? ನಿನ್ನ ಗೆಳೆಯ ಸಾತ್ಯಕಿ ಸಮ್ಮತಿಸಿದ್ದಾನೇನೋ?
ಅವನನ್ನು ಕರೆದುಕೊಂಡು ಇಲ್ಲಿಗೆ ಬಂದಿದ್ದೇನಮ್ಮ.
ಏಕಾಏಕಿ ನನ್ನಲ್ಲಿಯೇ ಬಂದು ಆಶೀರ್ವಾದ ಕೇಳುತ್ತಿದ್ದೀಯೆ. ನಾನು ಮರಣ ಸಂಕಟದಲ್ಲಿ ತತ್ತರಿಸಿ ಹೋಗಲಿ ಎಂದು ಕುಚೇಷ್ಟೆ ಮಾಡುತ್ತಿದ್ದೀಯೇನೋ ಮಗನೇ?
ಅಮ್ಮ,
ಪಾರ್ಥಿವ ವಂಶದಿ ಜನಿಸಿದ ಮೇಲೆ, ಪಾರ್ಥಿವ ವಂಶದಿ ಜನಿಸಿದ ಮೇಲೆ ಸಮರ್ಥನೆಂದೆನಿಸದಿರಿ ಅಮ್ಮ, ಸಮರ್ಥನೆಂದೆನಿಸದಿರಿ.
ಪುತ್ರನೆನ್ನುತ್ತ ಮನೆಯೊಳಗಿರಲಿಳೆಯೋಳು ಕೀರ್ತಿಗಳಿಸೋದೇ.
ಪ್ರತಿಯ ಮಗ ಪಾರ್ಥ, ಪಾರ್ಥನ ಮಗನ ಬದುಕು ಸಾರ್ಥಕತೆಯನ್ನು ಪಡೆಯಬೇಕೆಂದಾದರೆ ಸಮರ್ಥವಾಗಿ ಹೋರಾಡಿ ಸಾಮರ್ಥ್ಯವನ್ನು ಕಾಣಿಸಬೇಕಲ್ಲದೆ ಮನೆಯೊಳಗಿದ್ದರೆ ಕೀರ್ತಿ ಸಿಗಬಹುದೇ ಹೇಳಮ್ಮ.
ಹ್ಮ್ ಹಾ ಹ್ಮ್
ಪಾರ್ಥನ ಪತ್ನಿಯಾಗಿ ಪಾರ್ಥಿವ ವಂಶವನ್ನೇ ಎದೆಯ ಹಾಲಾಗಿ ನೀಡಿ ನನ್ನನ್ನು ಬೆಳೆಸಿದ್ದೀಯೆ.
ಹ್ಮ್
ಪಾಂಡವರ ಪಾಲಿಗೆ ಪಂಥಾಹ್ವಾನ ಈ ಚಕ್ರವ್ಯೂಹ. ಅತ್ತರಿಸಿ ಬಂದ ದುಃಖದಲ್ಲಿ ತತ್ತರಿಸಿ ನೀನು ಆಶೀರ್ವದಿಸದಿದ್ದರೆ ನಿನ್ನ ಪಾದಧೂಳಿಯನ್ನೇ ಮಹಾಪ್ರಸಾದವೆಂದು ತಲೆಯ ಮೇಲೆ ಹೊತ್ತು ಹೋಗುತ್ತೇನೆ.
ಹ್ಮ್
ಅಳುಕಬೇಡಮ್ಮ, ನಗುತ್ತಾ ಬೀಳ್ಕೊಡು.
ಚಕ್ರವ್ಯೂಹವನ್ನು ಭೇದಿಸಲಿಕ್ಕೆ ಹೊರಡುವುದು ನೀತಿ ಎಂದುಕೊಂಡಿದ್ದೀಯೇನೋ ಕಂದ?
ನೀತಿಯೆಲ್ಲ ಪೋಪುದಿಂದು ಕಂದ ಕಂದ, ನೀತಿಯೆಲ್ಲ ಪೋಪುದಿಂದು ಕಂದ ಕಂದ, ಎನ್ನ ಘಾತಿಸಿ ಪೋಗಯ್ಯ ರಣಕ್ಕೆ, ಎನ್ನ ಘಾತಿಸಿ ಪೋಗಯ್ಯ ರಣಕ್ಕೆ ಕಂದ ಕಂದ, ನೀತಿಯೆಲ್ಲ ಪೋಪುದಿಂದು ಕಂದ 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 ಕಂದ.
ದುಷ್ಟ ಕೂಟವೇ ತುಂಬಿರುವಲ್ಲಿ ಧರ್ಮಯುದ್ಧವೇ ನಡೆಯುತ್ತದೆ ಎಂಬ ನಂಬಿಕೆಯುಂಟೆ ಹೇಳು.
ಇಲ್ಲಮ್ಮ.
ಹಾಗಾದರೆ ಯಾಕೆ ಹಠ ಮಗನೇ? ಬೇಡ, ನಿನ್ನನ್ನು ಕಳೆದುಕೊಂಡು ಬದುಕುವ ಶಕ್ತಿ ನನಗಿಲ್ಲ ಮಗನೇ.
ಕ್ಷತ್ರಿಯಾಣಿಯಲ್ಲವೇನಮ್ಮ ನೀನು? ಧೈರ್ಯಗುಂದಬೇಡ, ನಾನು ಹೋಗಲೇಬೇಕು.
ನಿನ್ನ ಅಜ್ಜಿ ಕುಂತಿದೇವಿ ಬಂದು ನನ್ನ ಮಗ ಕಾಣಲಾರೆ ಎಲ್ಲಿ ಹೋದ ಎಂದರೆ ಏನು ಹೇಳಲು?
ದೊಡ್ಡಪ್ಪ ಧರ್ಮರಾಜನ ಮುಕುಟಕ್ಕೆ ಇನ್ನೊಂದು ಗರಿ ಸಿಕ್ಕಿಸಲು ಹೋಗಿದ್ದಾನೆ ಎಂದು ಹೇಳಮ್ಮ.
ಛೆ, ನಿನ್ನಪ್ಪ ಬಂದು ನನ್ನ ಮಗ ಎಲ್ಲಿ ಎಂದು ಹೇಳಿದರೆ ಏನು ಹೇಳಲು ಕಂದ?
ಪಾರ್ಥನು ದಶನಾಮಕ್ಕೆ ಇನ್ನೊಂದು ನಾಮ ಸೇರಿಸಲು ಹೋಗಿದ್ದಾನೆ ಎಂದು ಹೇಳು.
ನಿನ್ನ ಬಳಿ ಎಲ್ಲದಕ್ಕೂ ಉತ್ತರವಿದೆ ಎಂದಾದರೆ ನಿನ್ನ ಮಡದಿ ಉತ್ತರ ಬಂದು ನನ್ನ ಪತಿ ಕಾಣಲಾರೆ ಎಲ್ಲಿ ಹೋದ ಎಂದರೆ?
ಯಾಕಮ್ಮ, ಉತ್ತರೆಯ ಉತ್ತರೋತ್ತರಕ್ಕಾಗಿ ಉತ್ತರ ಹುಡುಕಲು ಕುರುಕ್ಷೇತ್ರಕ್ಕೆ ಹೋಗಿದ್ದಾನೆ ಎಂದು ಉತ್ತರ ಕೊಡು.
ಹೋಗಲೇಬೇಕು.
ಹೋಗಲೇಬೇಕು ಅಲ್ಲವೇ ಕಂದ? ಹೋಗಲೇಬೇಕು. ಈ ಖಡ್ಗದಿಂದ ಯಾರೇ ಅಡ್ಡ ಬಂದರೂ ಕತ್ತರಿಸಿ ಮುಂದೆ ಸಾಗುತ್ತೀಯೆ.
ಹಾ,
ಹಾಗಾದರೆ ಇದೋ ಎತ್ತಿದ ಖಡ್ಗದಿಂದ ನಿನ್ನ ತಾಯಿಯ ಕಂಠವನ್ನು ಕತ್ತರಿಸಿ
ಅಮ್ಮ!
ಆ
ಮುಂದೆ
ತಡೆವರೇ ಎಲೆ ತಾಯಿ, ತಡೆವರೇ ಎಲೆ ತಾಯಿ, ಈ ಪರಿ ನುಡಿವರೇ, ಈ ಪರಿ ನುಡಿವರೇ, ರಣವನ್ನು ಜಯಿಸೆಂದೊಡನೆ ಕಳುಹದೆ ಮರುಗುವರೇ. ರಣವನ್ನು ಜಯಿಸೆಂದೊಡನೆ ಕಳುಹದೆ ಈ ಪರಿ ಮರುಗುವರೆ ನೀ ಎಂದ ಅಭಿಮನ್ಯು ತಡೆವರೇ ಎಲೆ ತಾಯೇ.
ಕ್ಷತ್ರಿಯಣಿಯಾದ ನೀನು ಹೀಗೆ ದುಃಖಿಸುವುದೇ ಕಮ್ಮ? ಎಷ್ಟೋ ತಾಯಂದಿರು ಮಕ್ಕಳನ್ನು ಕಳೆದುಕೊಂಡು ದುಃಖಿಸುತ್ತಿದ್ದಾರೆ ನೋಡಮ್ಮ ನೋಡು.
ಹ್ಮ್.
ಕ್ಷತ್ರಿಯ ಕುವರನಾದ ನನ್ನ ಕರ್ತವ್ಯ ಅಂತವರ ಕಣ್ಣೀರು ಒರೆಸುವುದಲ್ಲವೇನಮ್ಮ?
ಹಾ.
ನೀತಿಯನ್ನು ನಿಯಮವನ್ನು ಪಾಲನೆ ಮಾಡಲು ಬೋಧಿಸುವ ನೀನೇ ಹೀಗೆಂದರೆ ಗಂಡನನ್ನು ಕಳೆದುಕೊಂಡ ಮಾನಿನಿಯರ ಗತಿ ಏನಮ್ಮ? ಅವರೆಲ್ಲರ ಕಣ್ಣೀರಿನಿಗೆ ಪ್ರತಿಯಾಗಿ ಹೋರಾಡಲು ನಾನು ಒಬ್ಬ ಪ್ರತಿನಿಧಿಯಾಗಲು ಅವಕಾಶ ನೀಡಮ್ಮ. ಇದೋ ನಿನ್ನ ಕಣ್ಣೀರನ್ನು ತೊಳೆದಿದ್ದೇನೆ.
ಸುರಿವ ಕಂಬನಿಯನ್ನು ಸೆರಗಿಂದರಿಸಿ ಜನನಿಯ ಪಾದರಜವನು ಸುರಿವ ಕಂಬನಿಯನ್ನು ಸೆರಗಿಂದರಿಸಿ ಜನನಿಯ ಪಾದರಜವನು ಶಿರದೊಳಾತ ಪಾರ್ಥನಂದನ ಹೊರಟದೂರಕ್ಕೆ. ಆ.
ಅಮ್ಮ, ಕಣ್ಣೀರು ಸುರಿಸಬೇಡ.